Kannada Prabha ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು. ಗಡಿಯಲ್ಲಿ ಹೈ ಟೆನ್ಷನ್. ಪಾಕ್ ಗಡಿ ಸನಿಹದ ಅರಬ್ಬಿ ಸಮುದ್ರದಲ್ಲಿ ಭಾರತದ ನೌಕಾಪಡೆ ಸಮರಾಭ್ಯಾಸ. ಪಾಕ್ನಿಂದಲೂ ಶಸ್ತ್ರ ಜಮಾವಣೆ. ಪಹಲ್ಗಾಮ್ ಉಗ್ರರ ಹುಡುಕಿ ಹೊಡಿತೀವಿ ಶಾ. ಕಾರ್ಮಿಕರ ದಿನವೇ ಆದೇಶ ಪತ್ರ. ಹನ್ನೆರಡು ಸಾವಿರ ಮಂದಿ ಪೌರ ಕಾರ್ಮಿಕರ ನೌಕರಿ ಖಾಯಂ. ಭಾರತಕ್ಕೆ ಹೆದರಿ ಟ್ರಂಪ್ ಮೊರೆ ಹೋದ ಪಾಕಿಸ್ಥಾನ. ದಾಳಿ ಭಯ ಉಗ್ರ ಹಫೀಜ್ ಭದ್ರತೆ ಹೆಚ್ಚಿಸಿದ ಪಾಕ್. ಪಿಒಕೆಗೆ ನುಗ್ಗಿ ದಾಳಿ ಮಾಡಿ, ಅಲ್ಲೇ ಯೋಧರಿಗೆ ಓವೈಸಿ. ಪಾಕ್ಗೆ ಕೋಲಾರ ಟೊಮೆಟೊ ಏಟು. ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ. ಇಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ರಿಕ್ಷಾ ಮೇಲೆ ಮರ ಬಿದ್ದು ಚಾಲಕ ಅಪ್ಪಚ್ಚಿ. ರಾಹುಲ್ ಒತ್ತಾಯಕ್ಕೆ ಮಣಿದು ಕೇಂದ್ರದಿಂದ ಜಾತಿಗಣತಿ. ತನ್ನ ಪ್ರಜೆಗಳಿಗೇ ಗಣಿ ಮುಚ್ಚಿದ ಪಾಕ್. ಅಟ್ಟಾರಿ-ವಾಘಾ ಗಡಿ ಪೂರ್ಣ ಬಂದ್. ಪಹಲ್ಗಾಮ್ ಕಾಡಲ್ಲೇ ಉಗ್ರರ ವಾಸ. ಉಗ್ರ ಹಫೀಜ್ ಪಾಕ್ ಭದ್ರತೆ. Prajavani. ಭಯೋತ್ಪಾದನೆ ವಿರುದ್ಧ ಭಾರತದ ಕ್ರಮಕ್ಕೆ ಬೆಂಬಲ. ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಸ್ಪಷ್ಟನೆ. ಪಾಕಿಸ್ಥಾನದ ವಿರುದ್ಧ ಭಾರತ ದಾಳಿಗಿಳಿದರೆ ಸಿಖ್ ಸೈನಿಕರು ಹೋರಾಡ್ಬೇಡಿ ಗುರು ಪತ್ವಂತ್ ಸಿಂಗ್ ಪನ್ನೂನ್ ಹೇಳಿಕೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ರೋಹಿತ್ ಶರ್ಮಾ.